ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಿಗೆ ಕೋರ್ಟ್ನಿಂದ ಸಿಸಿ ನಂಬರ್ ಕೊಡಲಾಗಿದೆ. ಒಂದ್ ಕಡೆಯಲ್ಲಿ ಆರೋಪಿಗಳು ಕೂಡ ಅಲರ್ಟ್ ಆಗಿದ್ದಾರೆ. ಗಣೇಶ ಹಬ್ಬದ ನಂತರ ಜಾಮೀನು ಅರ್ಜಿ ಸಲ್ಲಿಕೆಗೆ ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಜಾಮೀನು ಕೋರಿ ಸಿಟಿ ಸಿವಿಲ್ ಕೋರ್ಟ್ಗೆ ಜಾಮೀನು ಅರ್ಜಿಯನ್ನ ಸಲ್ಲಿಸಲಾಗುತ್ತೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. A2 ಆರೋಪಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಇವರು ಜಾಮೀನು ಕೋರಿ ಅರ್ಜಿಯನ್ನ ಸಲ್ಲಿಸ್ತಾರೆ ಮುಂದಿನ ದಿನಗಳಲ್ಲಿ. ಹಾಗೆಯೇ ದರ್ಶನ್ಗೆ ಮಾತ್ರ ವಕೀಲರನ್ನ ವಿಜಯಲಕ್ಷ್ಮಿ ಈಗಾಗಲೇ ನೇಮಕ ಮಾಡಿಕೊಂಡಿದ್ರು ಎನ್ನುವಂಥದ್ದು ಗೊತ್ತಾಗಿತ್ತು. ಪತಿಯನ್ನ ಬಳ್ಳಾರಿ ಜೈಲಿಂದ ಹೊರತರೋಕೆ ವಿಜಯಲಕ್ಷ್ಮಿ ಅವರು ನಿರಂತರವಾಗಿ ಹರಸಾಹಸವನ್ನು ಪಡಬೇಕಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಗಮನಿಸ್ತಾ ಹೋಗುವುದಾದರೆ CC number ಕೊಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗಾದರೆ ಎಲ್ರಿಗೂ ಕೂಡ CC number ಅಂತ ಹೇಳಿದ್ರೆ ಏನು ಅಂತ ಕೇಳ್ಬೋದು. ಕ್ರಿಮಿನಲ್ ಕಂಪ್ಲೈಂಟ್ ನಂಬರ್ ಅಂತ ಫುಲ್ ಫಾರ್ಮ್. ಇದನ್ನು ಈಗ ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಿಗೆ ಕೊಡಲಾಗಿರುವಂಥದ್ದು. ಗಣೇಶ ಹಬ್ಬದ ನಂತರ ಜಾಮೀನು ಅರ್ಜಿ ಸಲ್ಲಿಕೆಗೂ ಕೂಡ ಇವರು ಪ್ಲ್ಯಾನನ್ನು ಮಾಡಿಕೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಜಾಮೀನು ಕೋರಿ ಸಿಟಿ ಸಿವಿಲ್ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. A2 ಆರೋಪಿಯಾಗಿರುವಂಥ ದರ್ಶನ್ ಜಾಮೀನು ಅರ್ಜಿಯನ್ನು ಸಲ್ಲಿಸ್ತಾರೆ. ಇನ್ನೊಂದು ಕಡೆಯಲ್ಲಿ ವಕೀಲರ ಮೂಲಕವೇ ಜಾಮೀನು ಅರ್ಜಿಯನ್ನು ಸಲ್ಲಿಸಬೇಕು. ಈಗಾಗಲೇ ವಿಜಯಲಕ್ಷ್ಮಿ ಅವರು ಕಾನೂನು ಹೋರಾಟದ ಬಗ್ಗೆ ಸಾಕಷ್ಟು ಆಲೋಚನೆಗಳನ್ನು ಅಥವಾ ಸಾಕಷ್ಟು ಪ್ಲ್ಯಾನ್ಗಳನ್ನು ಮಾಡ್ತಾ ಇದ್ದಾರೆ. ತಮ್ಮ ವಕೀಲರ ಮೂಲಕ ಜಾಮೀನು ಕೋರಿ ಅರ್ಜಿಯನ್ನು ಸಲ್ಲಿಸ್ತಾರೆ. ದರ್ಶನ್ ಪರ ಹಿರಿಯ ವಕೀಲರಾಗಿರುವಂಥ CV Nagesh ವಾದವನ್ನು ಮಂಡಿಸಲಿದ್ದಾರೆ. ಪ್ರಕರಣದ ಚಾರ್ಜ್ ಶೀಟ್ ಪ್ರತಿ ಸಿಕ್ಕ ನಂತರ ಅರ್ಜಿ ಸಲ್ಲಿಕೆ ಆಗುತ್ತೆ. CV Nagesh ಜೊತೆ ಮಾತುಕತೆಯನ್ನ ವಿಜಯಲಕ್ಷ್ಮಿ ನಡೆಸಿದ್ದಾರೆ. ಹಿರಿಯ ವಕೀಲರಾಗಿರುವಂಥ CV Nagesh Darshan ಪರವಾಗಿ ವಾದವನ್ನು ಮಂಡಿಸಲಿದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡೋಕೆ ನಮ್ಮ ಜೊತೆ ಸುನಿಲ್ ಗುನ್ನಾಪುರ ಹೈಕೋರ್ಟ್ ವಕೀಲರು ಜಾಯ್ನ್ ಆಗ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಈಗ ಕ್ರಿಮಿನಲ್ ಕಂಪ್ಲೇಂಟ್ ನಂಬರ್ ಅಂತ ಹೇಳಿದ್ರೆ ಏನು ಸರ್? ಸಾಕಷ್ಟು ಜನರಿಗೆ ಅನುಮಾನ ಇರುತ್ತೆ, ಈ CC number ಅಂದ್ರೆ ಏನು, ಕೋರ್ಟ್ನಿಂದ ಯಾಕೆ CC number ಅನ್ನ ಕೊಡ್ತಾರೆ ಅಂತ ಹೇಳಿ ಸರ್.
ಅಂದ್ರೆ as per CrPC FIR ಆದ್ಮೇಲೆ FIR 60 ದಿನಕ್ಕೆ ತನಿಖಾ ವರದಿ ಪೊಲೀಸ್ನವರು ಪ್ರತಿ ಕಂಪ್ಲೇಂಟ್ ಅಲ್ಲಿ ಸಲ್ಲಿಸ್ತಾರೆ. ಆ ಪ್ರಕರಣ ನಡೆದಿದ್ದೇ ನಿಜ ಆಗಿದ್ರೆ CC ಹಾಕ್ತಾರೆ, ಅದು ತನಿಖಾ ವರದಿ ಅಂತಾರೆ. ಹಾಗಾಗಿ ದರ್ಶನ್ ಸರ್ ಕೇಸಲ್ಲಿ ಇವತ್ತು ತನಿಖಾ ವರದಿ ಕಂಪ್ಲೀಟ್ ಆಗಿದೆ, CCI convert, crime ಇರೋದನ್ನ CCI convert ಆಗಿದೆ ಸರ್ ಕೇಸ್ ಈಗ.
ಓಕೆ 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 ಸರ್, ಈಗ ಮುಂದಿನ ಹಂತದಲ್ಲಿ ದರ್ಶನ್ ಕಾನೂನು ಹೋರಾಟ ಹೆಂಗಿರುತ್ತೆ ಅಂತ ಹೇಳಿ ಸರ್.
ಸರ್ ಏನಾಗುತ್ತೆ, 302 ಸೀರಿಯಸ್ ಅಫೆನ್ಸ್ ಇರೋದ್ರಿಂದ ಇದು ಎವಿಡೆನ್ಸ್ ಕಮೆನ್ಸ್ ಆಗಕ್ಕೆ ಸಾಮಾನ್ಯವಾಗಿ ಇನ್ನೂ ಒಂದು ವರ್ಷ ಹೋಗುತ್ತೆ. ಅಂದ್ರೆ ಏನ್ ಈ ಕೇಸಲ್ಲಿ ತನಿಖಾ ವರದಿಯಲ್ಲಿ 211 ಸಾಕ್ಷಿಗಳಿದಾವೆ, ಅದರಲ್ಲಿ 3ರಿಂದ 4 ಪ್ರತ್ಯಕ್ಷ ಸಾಕ್ಷಿಗಳಿದಾವೆ, ಮಿಕ್ಕಿದೆಲ್ಲ ಟೆಕ್ನಿಕಲ್ ಎವಿಡೆನ್ಸ್, ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಇದೆ ಅಂತ ಪೊಲೀಸ್ನವ್ರು ಹೇಳ್ತಿದ್ದಾರೆ 211 ಒಟ್ಟು ಸಾಕ್ಷಿಗಳಲ್ಲಿ.
ಈಗ ಒಂದು ವರ್ಷದಲ್ಲಿ ಆಫ್ಟರ್ ಚಾರ್ಜ್ ಶೀಟ್ ಮತ್ತೆ ಡಿಸ್ಟ್ರಿಕ್ಟ್ ಕೋರ್ಟ್ ಮುಂದೆ ಆರೋಪಿ ಪರ ವಕೀಲರು ಡಿಸ್ಟ್ರಿಕ್ಟ್ ಕೋರ್ಟ್ ಮುಂದೆ ಬೇಲ್ ಹಾಕೋ ಚಾನ್ಸಸ್ ಇರುತ್ತೆ ಸರ್.
ಓಕೆ.
ಇಲ್ಲಿ ಡಿಸ್ಟ್ರಿಕ್ಟ್ ಕೋರ್ಟ್ ಅಲ್ಲಿ ಬೇಲ್ ಆಗಿಲ್ಲ ಅಂದ್ರೆ ಮೊನ್ನೆ ಹೈಕೋರ್ಟ್ಗೆ ಹಾಕ್ತಾರೆ. ಅಲ್ಲೂ ಕೂಡ ಬೇಲ್ ಆಗ್ಲಿಲ್ಲ ಅಂದ್ರೆ ಅವರಿಗೆ ನೆಕ್ಸ್ಟ್ ಆಪ್ಷನ್ ಇರೋದು ಈ ಕೇಸಲ್ಲಿ ಎವಿಡೆನ್ಸ್ ಕಮೆನ್ಸ್ ಆದ್ಮೇಲೆ ಮತ್ತೆ ಟ್ರಯಲ್ ಕೋರ್ಟ್ಗೆ ಬಂದು ಬೇಲ್ ಹಾಕ್ಬೇಕು, ಇಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಬೇಲ್ ಹಾಕ್ಬೇಕಾಗುತ್ತೆ.
ಓಕೆ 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 okay ಸರಿ, ಈಗ ಇಲ್ಲಿ ಚಾರ್ಜ್ ಶೀಟ್ ಇರೋದು 3991 ಪುಟಗಳ ಸುದೀರ್ಘವಾಗಿರುವಂಥ ಚಾರ್ಜ್ ಶೀಟ್, ಸಾಕಷ್ಟು ಸಾಕ್ಷಿಗಳನ್ನ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇಷ್ಟು ದೊಡ್ಡ ಚಾರ್ಜ್ ಶೀಟ್ ಇರೋದ್ರಿಂದ ಇಲ್ಲಿ ಎಲ್ಲಾದ್ರೂ ಆರೋಪಿಗಳಿಗೆ ಸಹಾಯ ಆಗ್ಬಹುದಾ ಒಂದ್ ಕಡೆಯಲ್ಲಿ?
ಅಂದ್ರೆ ಡಿಫಾಲ್ಟ್ ಇನ್ವೆಸ್ಟಿಗೇಷನ್ ಅಥವಾ ಪ್ರಾಸಿಕ್ಯೂಷನ್ ಸೈಡ್ ಅಲ್ಲಿ ಹೆಚ್ಚು ಕಮ್ಮಿ ಏನಾದ್ರು ಡಾಕ್ಯುಮೆಂಟ್ ಹಾಕಿದ್ರೆ ಅದ್ರದ್ದು ಮೆರಿಟ್ ನ ಅಕ್ಯೂಸ್ ಅಡ್ವೊಕೇಟ್ಸ್ ಅದನ್ನ ಕೋರ್ಟ್ ಗಮನಕ್ಕೆ ತರೋ ಚಾನ್ಸಸ್ ಇರುತ್ತೆ ಸರ್, ಇಲ್ಲ ಅಂತಲ್ಲ. ಆದ್ರೆ ಅಟ್ the same time ಅಷ್ಟೆಲ್ಲ ತನಿಖಾ ವರದಿ ಪೊಲೀಸ್ನವ್ರು ಹಾಕಿದಾರೆ ಅನ್ನೋದಾದ್ರೆ ಅದು ಅಕ್ಯೂಸ್ಗಳ ಅಗೇನೆಸ್ಟ್ ಇರೋದೇ ಹಾಕಿರ್ತಾರೆ.
ಓಕೆ.
ಹಾಗಾಗಿ ಅದನ್ನ ಕೋರ್ಟ್ ಮುಂದೆ ಆರೋಪಿ ಪರ ವಕೀಲರು ಹೇಗೆ ಅದನ್ನ ಪ್ರೆಸೆಂಟ್ ಮಾಡ್ತಾರೆ, ಅದನ್ನ ಹೇಗೆ ಕೋರ್ಟಿಗೆ ಕನ್ವಿನ್ಸ್ ಮಾಡ್ತಾರೆ ಅನ್ನೋದ್ರ ಮೇಲೆ 211 ವಿಟ್ನೆಸ್ ಗಳ ಮೌಲ್ಯ ಗೊತ್ತಾಗ್ತದೆ ಸರ್.
ಸರ್, ಈಗ ಈ ಕೇಸ್ ಇದೆಯಲ್ಲ ಸರ್, ಎಷ್ಟು ಟೈಮ್ ವರೆಗೆ ನಡಿಬಹುದು ಅಂತೇಳಿ ಸರ್? ಯಾಕಂತ ಹೇಳಿದ್ರೆ ನಾವು ಎಲ್ರಿಗೂ ಇರುವಂತ ಅನುಮಾನ, ಇಷ್ಟು ದೊಡ್ಡ ಚಾರ್ಜ್ ಶೀಟ್ ಇದೆ, ಹೈ ಪ್ರೊಫೈಲ್ ಕೇಸು, ಹೀಗೆ ಸಾಕಷ್ಟು ಚರ್ಚೆಗಳು ಆಗ್ತಾ ಇರುವಂಥದ್ದು.
ಹಾ ಸರ್. ಅಂದ್ರೆ ಜನಸಾಮಾನ್ಯರ ಮಧ್ಯೆ ದರ್ಶನ್, ನಟ ದರ್ಶನ್ ರವ್ರ ಕೇಸು ತುಂಬಾ ಹೈ ಪ್ರೊಫೈಲ್ ಕೇಸು.
ಹೌದು.
ಆದ್ರೆ ನ್ಯಾಯಾಂಗದ ಮುಂದೆ ಅದು ಕೂಡ ಒಂದು ಸಾಮಾನ್ಯ ಕೇಸು ಸರ್.
ಖಂಡಿತ.
ಎಲ್ಲಾ 302 ಕೊಲೆ ಕೇಸ್ಗಳು ಹೇಗೆ ನಡೀತವೆ ಅದೇ ರೀತಿ ಇದು ಕೂಡ ನಡೆಯೋದು. ಸಾಮಾನ್ಯವಾಗಿ ಇದು ಕರೆಕ್ಟ್ ಆಗಿ ಎವಿಡೆನ್ಸ್ ನಡೆಯೋ ಸಂದರ್ಭದಲ್ಲಿ ಎಲ್ಲಾ ಸಾಕ್ಷಿಗಳು ನ್ಯಾಯಾಲಯ ಕರೆದ ಸಮನ್ ಆದ ಸಮಯಕ್ಕೆ ಸರಿಯಾಗಿ ಬಂದಿದೆ ಆದ್ರೆ ಈ ಕೇಸ್ ಒಂದ್ 3-4 ವರ್ಷದೊಳಗಡೆ ಮುಗಿದೋಗುತ್ತೆ ಸರ್. ಆದ್ರೆ ಸಾಕ್ಷಿಗಳು ಬರೋದ್ರಲ್ಲಿ ಹೆಚ್ಚು ಕಮ್ಮಿ ಆಗೋದು ಅಥವಾ ಆರೋಪಿ ಪರ ವಕೀಲರು ವಿಚಾರಣೆಯಲ್ಲಿ ಸ್ವಲ್ಪ ಸಮಯಾವಕಾಶ ಕೋರ್ಟ್ಗೆ ಸಮಯಾವಕಾಶ ಕೇಳೋದು ಮಾಡ್ತಾ ಹೋದ್ರೆ ಇದ್ರ ವಿಚಾರಣಾ ಅವಧಿ ಕೂಡ 5ರಿಂದ 8 ವರ್ಷದವರೆಗೂ ಅಲ್ಲ 10 ವರ್ಷದವರೆಗೂ ಹೋಗ್ಬೋದು. It's time duration depends upon accused advocate ಹೇಗೆ ಇದರಲ್ಲಿ ಪರ್ಫಾರ್ಮ್ ಮಾಡ್ತಾರೆ ಅಥವಾ ಸಾಕ್ಷಿಗಳು ಹೇಗೆ ವಿಚಾರಣೆಗೆ ಸಹಾಯ ಮಾಡ್ತಾರೆ ಅನ್ನೋದ್ರ ಮೇಲೆ ಕೇಸ್ ಎಷ್ಟು ದಿನ ಹೋಗ್ತದೆ ಅನ್ನೋದನ್ನ ನಿರ್ಧರಿಸಬಹುದು
ಸರ್. ಈ ಪ್ರಕರಣದಲ್ಲಿ ಸಾಕಷ್ಟು ಸಾಕ್ಷಿದಾರರಿದ್ದಾರೆ ಸರ್, ಈ ಎಲ್ಲಾ ಸಾಕ್ಷಿಗಳು ಪರಿಗಣನೆ ಆಗತ್ತಾ? ಇವರೆಲ್ಲ ಬಂದು ಸಾಕ್ಷಿ ಹೇಳ್ಬೋದಾ ಸರ್?
ಸರ್ ಹೌದು, ಯಾಕಂದ್ರೆ ಕೋರ್ಟಿಗೆ ಬಂದು ಹೇಳಲೇಬೇಕಾಗ್ತದೆ. ಅವರು ಕೋರ್ಟ್ ಬಂದು ಹೇಳಿಲ್ಲ ಅಂದ್ರೆ ಕೋರ್ಟ್ ಅವ್ರ ಮೇಲೆ ನಾನ್ ಬೇಲೇಬಲ್ ವಾರೆಂಟ್ ಇಶ್ಯೂ ಮಾಡಿ ಅವರಿಗೆ ಕೋರ್ಟಿಗೆ ಕರ್ಸ್ಕೊಳ್ತದೆ. ಅವ್ರು ಬಂದು ಹೇಳಲೇಬೇಕು ಸರ್. ಕೋರ್ಟ್ ಕ್ರಮ ತಗೊಳುತ್ತೆ. ಯಾವುದೇ ಸಾಕ್ಷಿ ಪೊಲೀಸ್ನವ್ರ ಮುಂದೆ ಹೇಳಿ ಕೋರ್ಟಿಗೆ ಬಂದಿಲ್ಲ ಅನ್ನೋದಾದ್ರೆ ಕ್ರಮ ತಗೊಳುತ್ತೆ. ಬಟ್ ಅಲ್ಲಿ ಬಂದು ಏನ್ ಹೇಳ್ತಾನೆ, ಕೋರ್ಟಿಗೆ ಬಂದು ನಡೆದ ಘಟನೆ ಬಗ್ಗೆ ನಿಜವಾಗಿ ಹೇಳ್ತಾನ ಅಥವಾ ಸುಳ್ಳು ಹೇಳ್ತಾನ ಅನ್ನೋದು ತುಂಬಾ ದೊಡ್ಡ ಮೆರಿಟ್ ಕನ್ವರ್ಟ್ ಆಗುತ್ತೆ. ಯಾಕಂದ್ರೆ ಪೊಲೀಸ್ ಯಾವುದೇ ಸಾಕ್ಷಿಗಳಾಗ್ಲಿ ಅಥವಾ ಯಾವುದೇ ಕಂಪ್ಲೇಂಟ್ ಆಗ್ಲಿ ಅಥವಾ ಯಾವುದೇ ಹೇಳಿಕೆಗಳಾಗ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಟ್ಟಿರ್ತಕ್ಕಂತ ಅಥವಾ ಪೊಲೀಸ್ ಮುಂದೆ ಕೊಟ್ಟಿರ್ತಕ್ಕಂತ ಯಾವ ಹೇಳಿಕೆಗಳು ಅದು ಕರಾರುಕ್ಕಾದ ಸಾಕ್ಷಿ ಅಲ್ಲ ಸರ್.
ನೀವು ನ್ಯಾಯಾಲಯದ ಮುಂದೆ ಏನ್ ಹೇಳ್ತೀರಿ ಅದೇ ಪೂರ್ಣ ಪ್ರಮಾಣದ ಸಾಕ್ಷಿ ಅಂತ ಕೋರ್ಟ್ ಗಣನೆ ತಗೊಳ್ತದೆ. ಹಾಗಾಗಿ 211 ಎಲ್ಲ ಸಾಕ್ಷಿಗಳು ಮಾನ್ಯ ಪೊಲೀಸ್ ಆಫೀಸರ್ಗಳ ಮುಂದೆ ಏನ್ ಹೇಳಿರ್ತಾರೆ ಅದನ್ನೇ ಬಂದು ನ್ಯಾಯಾಲಯದ ಮುಂದೆ ಹೇಳಿದ್ದೆ ಆದ್ರೆ ಈ ಕೇಸು ಬಹಳ ಟಫ್ ಆಗಿ ಹೋಗ್ತದೆ ಸರ್, ಬಹಳ ಕಷ್ಟ ಆಗುತ್ತೆ.
ಎಸ್ ಸರ್, ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಸರ್, ಒಂದ್ ವೇಳೆ ಈ ಪ್ರಕರಣದಲ್ಲಿ ಶಿಕ್ಷೆ ಆಗಿದ್ದೇ ಆದಲ್ಲಿ ಕನಿಷ್ಠ ಗರಿಷ್ಠ ಶಿಕ್ಷೆ ಎಷ್ಟಾಗ್ಬೋದು ಸರ್?
ಸರ್, ಕನಿಷ್ಠ 14 ವರ್ಷ, ಗರಿಷ್ಠ ಲೈಫ್ ಅಂದ್ರೆ ಅವರು ಜೀವಾವಧಿ ಶಿಕ್ಷೆ ಆಗೋ ಅವಕಾಶ ಇದೆ ಸರ್ ಅದರಲ್ಲಿ. ಯಾಕಂದ್ರೆ as per complaint, as per charge sheet ನೋಡಿದೆ ಆದ್ರೆ ಈ ಕೃತ್ಯ ನಡೆದ ಗಂಭೀರತೆ ತುಂಬಾ ತುಂಬಾ ದೊಡ್ಡ ಪ್ರಮಾಣದಲ್ಲಿದೆ. ಕ್ರೂರತೆಯಿಂದ ಸಾಯಿಸಿದಾರಂತ ನಾನು ಮಾಧ್ಯಮಗಳ ಮೂಲಕ ಅಥವಾ ನಾನು ಇಲ್ಲಿವರೆಗೂ FIR ನೋಡಿದಾಗ ಓದಿದ್ದೆ. ಇದು ಸಾಬೀತಾದ್ರೆ, ಅಂದ್ರೆ ಪ್ರೂವ್ ಆದ್ರೆ, ದರ್ಶನ್ ಮತ್ತೆ ಅವರ ಸಂಗಡಿಗರು ಈ ಕೊಲೆ ಮಾಡಿದ್ದಾರೆ ಅನ್ನೋದನ್ನ ಕೋರ್ಟ್ ಗಮನಿಸಿದ್ದೆ ಆದ್ರೆ ಜೀವಾವಧಿವರೆಗೂ, ಗರಿಷ್ಠ ಜೀವಾವಧಿವರೆಗೂ ಶಿಕ್ಷೆ ಕೊಡ್ಬೋದು ಸರ್. ಕನಿಷ್ಠ 14 ವರ್ಷದವರೆಗೂ ಕೊಡ್ಬೋದು ಸರ್ ಶಿಕ್ಷೆ.
Yes sir, thank you sir Zee Kannada News ಜೊತೆಗೆ ಮಾತನಾಡಿದ್ದಕ್ಕಾಗಿ. ಹೈಕೋರ್ಟ್ ವಕೀಲರಾಗಿರುವಂಥ ಸುನಿಲ್ ಗುನ್ನಾಪುರ್ ಅವರು ಕೂಡ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟರು. ಈ CC number ಅಂದರೆ ಏನು, ಸಾಕಷ್ಟು ಜನರಿಗೆ, ಸಾಕಷ್ಟು ವೀಕ್ಷಕರಿಗೆ ಗೊಂದಲ ಇರುತ್ತೆ. ನಮ್ಮ ವಕೀಲರು ಎಲ್ಲವನ್ನು ಕೂಡ ಕ್ಲಿಯರ್ ಆಗಿ ಹೇಳಿದರು. ಈ ಪ್ರಕರಣದಲ್ಲಿ ಆಗುವಂಥ ಕನಿಷ್ಠ ಶಿಕ್ಷೆ ಅಂತ ಹೇಳಿದ್ರೆ ಇದೇ ಪ್ರಕರಣ ಅಲ್ಲ, ದರ್ಶನ್ ಓರ್ವ ಸೆಲೆಬ್ರಿಟಿ ಕೂಡ ಆಗಿರ್ಬೋದು, ಆದರೆ ಕೋರ್ಟ್ನ ಮುಂದೆ ಬಂದಾಗ ಎಲ್ಲರಂತೆ ಅದು ಕೂಡ ಸಾಮಾನ್ಯ ಪ್ರಕರಣವೇ ಆಗುತ್ತೆ. ಇಂಥ ಪ್ರಕರಣಗಳಲ್ಲಿ ಗರಿಷ್ಠ ಶಿಕ್ಷೆ ಎಷ್ಟಾಗುತ್ತೆ, ಕನಿಷ್ಠ ಶಿಕ್ಷೆ ಎಷ್ಟಾಗುತ್ತೆ ಎಲ್ಲವನ್ನು ಕೂಡ ವಿವರವಾಗಿ ಹೇಳಿದರು. ಮುಂದಿನ ಹಂತದಲ್ಲಿ ಕಾನೂನು ಹೋರಾಟದ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕೊಟ್ಟರು. ನೋಡಿದ್ರಲ್ಲ ವೀಕ್ಷಕರೇ, ಒಂದು ಕಡೆಯಲ್ಲಿ ವಕೀಲರ ಮೂಲಕ ಜಾಮೀನನ್ನ ಸಲ್ಲಿಸೋಕೆ ಈಗಾಗಲೇ ದರ್ಶನ್ ಕುಟುಂಬದವರು ಎಲ್ಲ ರೀತಿಯ ಪ್ಲ್ಯಾನ್ಗಳನ್ನು ಮಾಡಿಕೊಂಡಿದ್ದಾರೆ. ಹಾಗೆಯೇ ವಿಜಯಲಕ್ಷ್ಮಿ ಅವರು ಇವತ್ತು ದರ್ಶನ್ರನ್ನ ಭೇಟಿ ಆಗ್ತಾರೆ, ಅದು ಕೂಡ ವಕೀಲರ ಜೊತೆ ಹೋಗಿ ಭೇಟಿಯಾಗಿ ಮಾತುಕತೆಯನ್ನು ನಡೆಸ್ತಾರೆ. ಮುಂದಿನ ಕಾನೂನು ಹೋರಾಟದ ಬಗ್ಗೆ ಚರ್ಚೆ ಆಗುತ್ತೆ ಎನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇರುವಂಥ ಮಾಹಿತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.